ರೈಟ್ ಹ್ಯಾಂಡಲ್ಲಿರುವಂತಹ ಲಿಟಲ್ ಫಿಂಗರ್ ಯಾವ ರೀತಿ ಹೇಳುತ್ತೆ ಅಂದರೆ, ನಾನು ಓದುವಾಗ ನನಗೆ ಕಾನ್ಸಂಟ್ರೇಷನ್ ಎಷ್ಟಿದೆ, ನಾನು ಯಾವ ರೀತಿ ಓದ್ತೀನಿ, ಯಾವ ರೀತಿ ಬರಿಬೇಕು, ಮತ್ತು ನನಗೆ ಯಾವ ಸಬ್ಜೆಕ್ಟ್ ಇಷ್ಟ ಆಗುತ್ತೆ, ಯಾವ ಸಬ್ಜೆಕ್ಟ್ ಇಷ್ಟ ಆಗಲ್ಲ, ಅದೆಲ್ಲದೂ ಕೂಡ ನಾನು ರೈಟ್ ಹ್ಯಾಂಡ್ ಲಿಟಲ್ ಫಿಂಗರಲ್ಲಿ ನಾವು ಹೇಳ್ಬಿಡ್ತೀವಿ. ಎಷ್ಟೋ ಜನ ನಮಗೆ ಕಾಂಟ್ಯಾಕ್ಟ್ ಮಾಡೋರು, ಮುರಳಿ ಅವರೇ ನನ್ನ ಮಗುಗೆ ಕೌನ್ಸಿಲಿಂಗ್ ಬೇಕಾಗಿದೆ, ಅವ್ನ ಬಿಹೇವಿಯರ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ನಮ್ಮ ಮಗು ಓದ್ತಾ ಇಲ್ಲ, ಬರೀತಾ ಇಲ್ಲ, ಅವ್ರಿಗೆ ಓದೋ ಕಡೆ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಇನ್ನು ಕೆಲವು ಪೇರೆಂಟ್ಸ್ ಹೇಳ್ತಾರೆ, ನಮ್ಮ ಮಗು ಮೊಬೈಲು, ಟಿ ವಿ ಅಥವಾ ಬರೀ ಆಟ ಅಂತೇಳಿ ತುಂಬ ಅಡಿಕ್ಟ್ ಆಗಿ ಹೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಆ, ಇದಕ್ಕೆಲ್ಲದನ್ನು ಸೊಲ್ಯೂಷನ್ ನಾವು ಫಿಂಗರ್ ಪ್ರಿಂಟ್ಸ್ ಮೂಲಕ ಕೊಡ್ತೀವಿ ಅಂತ ಹೇಳಿದಾಗ ಅವ್ರಿಗೆ ಬಿಲೀವ್ ಮಾಡೋಕ್ಕೆ ಆಗಲ್ಲ. ಅಯ್ಯೋ, ನಾವ್ ಏನೇನೇನೋ ಅನ್ಕೊಂಡಿದ್ವಿ, ಸೈಕಾಲಜಿ ಅಂದ್ರೆ, ಸೈಕಾಲಜಿಸ್ಟ್ ಅಂದ್ರೆ ನಾವು ಸುಮ್ಮನೆ ಕುತ್ಕೊಳ್ಬೇಕು, ನಮಗೆ ಏನ್ ಪ್ರಾಬ್ಲಮ್ ಇದೆ ನಾವ್ ಹೇಳ್ಬೇಕು, ನೀವು ಸೊಲ್ಯೂಷನ್ ಕೊಡಬೇಕು, ಒಂದ್ ಎರಡ್ ಮೂರ್ ಸತಿ ನಾವ್ ಹಿಂಗ್ ಮಾತಾಡ್ಬೇಕು, ಅದಾದ್ಮೇಲೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಇದುವರೆಗೂ ಇದ್ದಿದ್ದಂತ ಒಂದು ಅವೇರ್ನೆಸ್ ಸೈಕಾಲಜಿ ಕಡೆಗೆ. ಇಲ್ಲ, ಇದು ಆ ರೀತಿ ಇಲ್ಲ, ಇದು ವೆರಿ ಸಿಂಪಲ್. ನಾನು ಮೊದಲನೇ ಎಪಿಸೋಡಲ್ಲಿ ಹೇಳಿದ ಹಾಗೆ ಆ ಬ್ರೈನ್ ಒಂದು ಸ್ಟಡಿ ಏನು ಒಂದು ಸೈಂಟಿಫಿಕ್ ವೇಲಿ ನಾವು ಮಾಡ್ತಾ ಇದ್ದೀವಿ ಮತ್ತು ಆ ಬ್ರೈನ್ ಅಥವಾ ಮೈಂಡ್ ಯಾವ ರೀತಿ ಫಂಕ್ಷನ್ ಆಗ್ತಿದೆ ಅದೇ ಸೈಕಾಲಜಿ. ಸೊ ನಾವು ಮಾಡ್ತಾ ಇರೋದು ಪ್ಯೂರ್ ಸೈಕಾಲಜಿ ಅಂತ ಹೇಳ್ಬೋದು, ಪ್ಯೂರ್ ಕೌನ್ಸಿಲಿಂಗ್ ಅಂತ ಹೇಳ್ಬೋದು. ಹೊರಗಡೆ ಏನಾಗತ್ತೆ, ನನ್ನ ಬಿಹೇವಿಯರ್ಗಳ ಅನುಗುಣವಾಗಿ, ನನ್ನ ಪ್ರಾಬ್ಲಮ್ಗಳ ಅನುಗುಣವಾಗಿ ನನಗೆ ಸೊಲ್ಯೂಷನ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾರೆ. ನನ್ನ ಒರಿಜಿನಲ್ ನೇಚರೇ ಏನೋ ಇರುತ್ತೆ, ನೀವು ಕೌನ್ಸಿಲರೇ ಏನೋ ಹೇಳ್ಬಿಡ್ತೀರಾ, ನನ್ನ ಬ್ರೈನ್ ಮತ್ತೆ ಒಪ್ಕೊಳಲ್ಲ, ನನ್ನ ಕೌನ್ಸಿಲರ್ನು ರಿಜೆಕ್ಟ್ ಮಾಡ್ಬಿಡ್ತೀನಿ. ಈ ಥರ ಕೇಸಸ್ಗಳು ತುಂಬ ಆಗುತ್ತೆ. ಅಪ್ಪ ಅಮ್ಮ ಮಾತು ಕೇಳ್ತಾ ಇಲ್ಲ ಅಂತೇಳಿ ಕೌನ್ಸಿಲರ್ ಹತ್ರ ಕರ್ಕೊಂಡು ಹೋಗ್ತಾರೆ. ಕೌನ್ಸಿಲರ್ ಏನ್ ಮಾಡ್ತಾರೆ, ಆ ವ್ಯಕ್ತಿಯಲ್ಲಿರುವಂತಹ ನಿಜ ಗುಣಗಳನ್ನ ಕಂಡುಹಿಡಿಯಲ್ಲ. ಅವಾಗ ಏನಾಗುತ್ತೆ, ಅವ್ರಿಗೆ ಒಂದ್ ಸತಿ ಹೋಗ್ತಾರೆ, ಎರಡ್ ಸತಿ ಹೋಗ್ತಾರೆ ಕೌನ್ಸಿಲರ್ ಹತ್ರ, ಥರ್ಡ್ ಟೈಮ್ ಹೋಗಲ್ಲ. ಯಾವೊಬ್ಬ ವ್ಯಕ್ತಿ ಇಚ್ಛಾಶಕ್ತಿಯಿಂದ ನಾನು ಬದಲಾಗಲೇಬೇಕು ಅಂತ ಆಸೆ ಹೊಂದಿರ್ತಾನೆ, ಆ ವ್ಯಕ್ತಿ ಮಾತ್ರ ಕೌನ್ಸಿಲರ್ ಹತ್ರ ಹೋಗಿ ಕುತ್ಕೊಂಡು ಎಲ್ಲ ಬೋಧನೆಗಳನ್ನ ಕೇಳಿ ತನ್ನ ಜೀವನವನ್ನು ಬದಲಾಯಿಸ್ಕೊಳ್ತಾನೆ. ಆದರೆ ಯಾವೊಬ್ಬ ವ್ಯಕ್ತಿಗೆ ಕೌನ್ಸಿಲರ್ ಹೇಳ್ತಿರುವಂಥ ವಿಚಾರಗಳು ಸಂಪೂರ್ಣವಾಗಿ ಒಪ್ಪಿಗೆ ಆಗಲ್ಲ, ಅವರು ಥರ್ಡ್ ಮೀಟ್ ಅಥವಾ ಫೋರ್ತ್ ಮೀಟಿಗೆ ಹೋಗೋಕ್ಕಾಗಲ್ಲ ಕೌನ್ಸಿಲರ್ ಹತ್ರ. ನಾವು ಏನು ಹೇಳ್ತೀವಪ್ಪ ಅಂದರೆ, ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡುವಾಗ ಅವರು ಒಂದು ಸತಿ ನಮ್ಮ ಹತ್ರ ಬಂದರೆ ಸಾಕು. ಆ ಫಿಂಗರ್ ಪ್ರಿಂಟ್ಸ್ಗಳನ್ನು ನಾವು ಸ್ಕ್ಯಾನ್ ಮಾಡಿ, ಅನಲೈಸ್ ಮಾಡಿ, ರಿಪೋರ್ಟ್ನ ರೆಡಿ ಮಾಡಿ, ಆ ರಿಪೋರ್ಟನ್ನು ಸಂಪೂರ್ಣವಾಗಿ ನಾವು ಒಂದು ಒಂದೂವರೆ ಎಕ್ಸ್ಪ್ಲೈನ್ ಮಾಡಿ, ಆ ಎಕ್ಸ್ಪ್ಲೈನ್ ಮಾಡಿದಂತಹ ಎಲ್ಲ ವಿಚಾರಗಳನ್ನು ನಾವು ಆಡಿಯೋ ರೆಕಾರ್ಡಿಂಗ್ ಮಾಡಿ ಕೂಡ ಕೊಡ್ತೀವಿ. ಯಾಕೆ ಅಂದರೆ ನಾನು ಹೇಳಿದಂಥ ವಿಚಾರಗಳು ಆ ವ್ಯಕ್ತಿಗೆ ಮಾತ್ರ ಅನುಗುಣವಾಗುವಂಥದ್ದು ಇರುತ್ತೆ. ಯಾಕೆ ಅಂದರೆ ನಾವು ಸೈಂಟಿಫಿಕ್ ಸ್ಟಡಿ ಮಾಡಿದ್ದೀವಿ ಬ್ರೈನ್ ಬಗ್ಗೆ ಅಂತ ಹೇಳಿ ಎಲ್ಲರಿಗೂ ಸೇಮ್ ಇನ್ಫಾರ್ಮೇಷನ್ ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಫಿಂಗರ್ ಪ್ರಿಂಟ್ಸ್ ನಮ್ದು ಎಲ್ಲರದು ಯೂನಿಕ್ ಅಂತ ನಮಗೆ ಗೊತ್ತಿರಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಹೇಳಿದಂಥ ಮಾಹಿತಿ ಇನ್ನೊಬ್ಬ ವ್ಯಕ್ತಿಗೆ ನಾನು ಹೇಳಕ್ಕೆ ಸಾಧ್ಯ ಇಲ್ಲ. ಆ ಥರ ಹೇಳಿದರೆ ನಾನು ನನ್ನ ಪ್ರೊಫೆಷನ್ನಿಗೆ ಒಂದು ಬೆಸ್ಟ್ ಕಮಿಟ್ಮೆಂಟ್ ಇಟ್ಕೊಂಡು ಒಂದು ಸರ್ವಿಸ್ ಮಾಡ್ತಾ ಇಲ್ಲ ಅಂದರೆ ಇಂಜಸ್ಟಿಸ್ ಮಾಡಿಬಿಟ್ಟೆ ಅಂತ ಆಗ್ಬಿಡುತ್ತೆ. ಅದಕ್ಕೋಸ್ಕರವಾಗಿ ನಾವು ಒಬ್ಬ ವ್ಯಕ್ತಿಗೆ ಏನು ಅನಾಲಿಸಿಸ್ ಮಾಡಿ ಹೇಳ್ಕೊಡುವಂಥ ಇನ್ಫಾರ್ಮೇಷನ್ಗಳನ್ನ ರೆಕಾರ್ಡ್ ಮಾಡಿ ಕೊಡ್ತೀವಿ. ಅವಾಗ ಯಾವುದೇ ಪೇರೆಂಟ್ಸ್ ಆಗಿರ್ಬೋದು, ಯಾವುದೇ ಮಗು ಆಗಿರ್ಬೋದು, ಎಲ್ಲವುಗಳನ್ನು ಮತ್ತೆ ಮತ್ತೆ ಕೇಳಿಸ್ಕೊಳೋದ್ರ ಮೂಲಕ ನಾನು ಎಲ್ಲಿ ಆಲ್ರೆಡಿ ಬೆಸ್ಟ್ ಇದ್ದೀನಿ, ಎಲ್ಲಿ ನನ್ನಲ್ಲಿ ವೀಕ್ನೆಸಸ್ ಇದೆ, ಎಲ್ಲಿ ನಾನು ನನ್ನ ಬಗ್ಗೆ ವರ್ಕೌಟ್ ಮಾಡಿಕೊಂಡ್ರೆ ಮಾತ್ರ ಲೈಫಲ್ಲಿ ಹ್ಯಾಪಿಯಾಗಿರ್ತೀನಿ, ಸಕ್ಸಸ್ಫುಲ್ ಆಗ್ತೀನಿ ಅನ್ನುವಂತಹ ಸಂಪೂರ್ಣವಾಗಿ ಅಂದರೆ ninety nine to hundred percent clarity ನಾವು ಅವ್ರಿಗೆ ಕೊಟ್ಬಿಡ್ತೀವಿ. ಸೊ ನಾವು ಇದುವರೆಗೂ ಹೇಳಿದ ಹಾಗೆ ಒಂದು ಮೂರು ಸಾವಿರದ ಒಂಬೈನೂರು ಹೆಚ್ಚು ಜನಗಳ ಜೊತೆ ಕೆಲಸ ಮಾಡಿದ್ದೀವಿ. ಅವರೆಲ್ಲರೂ ಕೂಡ ಈ ಒಂದು ರಿಸರ್ಚನ್ನು ಒಪ್ಕೊಂಡಿದ್ದಾರೆ. ಅವುಗಳ ಪ್ರಕಾರ ಅವ್ರು ಅದನ್ನು ಅಪ್ಲೈ ಮಾಡಿಕೊಂಡು ಲೈಫಲ್ಲಿ ಬೆಸ್ಟ್ ರಿಸಲ್ಟ್ಸ್ಗಳನ್ನು ನೋಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲದಕ್ಕೂ ಬೆಸ್ಟ್ ಪ್ರೂಫ್ ಏನಪ್ಪ, ಎಲ್ಲರೂ ಹೆಂಗೆ ಒಪ್ಕೊಂಡಿದ್ದಾರೆ ಅಂತ ನಾವು ಹೆಂಗೆ ನಂಬೋದು ಅಂತ ಎಷ್ಟೋ ಜನಕ್ಕೆ ಈ ಥರ ಪ್ರಶ್ನೆ ಬರುತ್ತೆ. ಪ್ರಶ್ನೆ ಬರೋದು ತಪ್ಪಲ್ಲ, ಪ್ರತಿಯೊಬ್ಬ ವ್ಯಕ್ತಿಯು ಪ್ರಶ್ನೆಗಳು ಬರಬೇಕು, ಅದ್ರ ಪ್ರಕಾರ ಅವ್ನಿಗೆ ಉತ್ತರ ಸಿಗಬೇಕು. ಅವಾಗ ಮಾತ್ರ ಅವನು ನಿರ್ಧಾರಗಳನ್ನು ಮಾಡೋದ್ರ ಮೂಲಕ ಕೆಲವೊಂದು ಬೆಸ್ಟ್ ಚಾಯ್ಸಸ್ಗಳನ್ನ ಲೈಫಲ್ಲಿ ಮಾಡೋಕ್ಕಾಗುತ್ತೆ ಅಂತ ಹೇಳ್ತೀವಿ. ನಮ್ಮ ಗೂಗಲ್ ರಿವ್ಯೂಸಲ್ಲಿ ನಮ್ಮದು ಫೈವ್ ಸ್ಟಾರ್ ರೇಟಿಂಗ್ ಇದೆ. ಸೊ ನಮಗೆ ಏನು ರಿಸಲ್ಟ್ಸ್ ಬೇಕಂತ ಬಂದಿರ್ತಾರೆ ಅವರಿಗೆ ನಾವು ಹ್ಯಾಂಡ್ ಹೋಲ್ಡ್ ಮಾಡಿ ಒಂದು ಟ್ವೆಂಟಿ ಒನ್ ಡೇಸ್ ಕಂಟಿನ್ಯೂಸ್ ಅವ್ರಿಗೆ ಫಾಲೋ ಅಪ್ ಮಾಡಿ ಅವ್ರ ಲೈಫಲ್ಲಿ ಬಿಹೇವಿಯರ್ ಚೇಂಜಸ್ ಆಗಬೇಕಾ, ಅಕಾಡೆಮಿಕ್ಸ್ ಚೇಂಜ್ ಆಗಬೇಕಾ, ಅಥವಾ ರಿಲೇಷನ್ಶಿಪ್ಗಳಲ್ಲಿ ಏನಾದರೂ ಬದಲಾವಣೆ ಆಗಬೇಕಾ, ಮಧು ಮಗುವನ್ನ ಹ್ಯಾಂಡಲ್ ಮಾಡೋ ವಿಚಾರದಲ್ಲಿ ಬದಲಾಗಬೇಕಾ, ಇದೆಲ್ಲವನ್ನು ಕೂಡ ಅವರಿಗೆ ಒಂದು twenty one days hand hold ಮಾಡಿ, ನಾಲೆಡ್ಜ್ ಶೇರ್ ಮಾಡಿ, ಹೊಸ ಹೊಸ ಟೆಕ್ನಿಕ್ಸ್ಗಳನ್ನು ಹೇಳಿ, ಆ ಬ್ರೈನ್ ಯಾವ ರೀತಿ ಒಪ್ಪುತ್ತೆ ಆ ರೀತಿಯೇ ನಾವು ಟೆಕ್ನಿಕ್ಸ್ಗಳನ್ನ ಹೇಳಿ ಅವರಿಗೆ ನಾವು ಬೆಸ್ಟ್ ರಿಸಲ್ಟ್ಸ್ಗಳನ್ನು ಕೊಡೋಕ್ಕೆ ಆಗ್ತಾ ಇದೆ. ಅಂದರೆ ಇಲ್ಲಿ ಯಾರೋ ಈ ಒಂದು ಪ್ರೋಗ್ರಾಮ್ನ ನೋಡ್ತಿರೋರು ಎಲ್ಲೂ ಗೊಂದಲಕ್ಕೆ ಒಳಗಾಗುವಂಥ ಅವಶ್ಯಕತೆ ಇಲ್ಲ. ಇದುವರೆಗೂ ತನ್ನ ಬಗ್ಗೆ ತಾನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರಲಿಲ್ಲ, ನನ್ನ ಬ್ರೈನ್ ಯಾವ ಥರ ಕೆಲಸ ಮಾಡುತ್ತೆ ಅಂತ ನಾನು ಅರ್ಥ ಮಾಡ್ಕೊಂಡಿರಲಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಇದೆಯಾ, ಇದೊಂದು ಸೈನ್ಸಾ ಅಥವಾ ಅಸ್ಟ್ರಾಲಜಿನ ಅನ್ನೋ ಒಂದು ಕನ್ಫ್ಯೂಷನ್ ಯಾರಿಗಿತ್ತು. ಸೊ ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಕ್ಲಾರಿಟಿ ಕೊಡ್ತಾ ಇದೆ. ಇದು ಕಂಪ್ಲೀಟ್ ಆಗಿ ಒಂದು ಸೈಂಟಿಫಿಕ್ ವೇನೇ ಆಗಿರುತ್ತೆ. ಬ್ರೈನ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ಮಾತ್ರ ನಾವು ಅದು ತಿಳ್ಕೊಂಡು ಆ ಬ್ರೈನಿಗೆ ಯಾವ ರೀತಿ ಇನ್ಪುಟ್ಸ್ ಕೊಡ್ತಾ ಹೋಗಬೇಕು ಆ ರೀತಿ ಇನ್ಪುಟ್ಸ್ ಕೊಡ್ತಾ ಹೋದ್ರೆ ಅದೇನು ಮಾಡುತ್ತೆ, ಬೆಸ್ಟ್ ಲೆವೆಲ್ ಎಕ್ಸಿಕ್ಯೂಷನ್ಸ್ನ ಮಾಡ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಎಷ್ಟೋ ಪೇರೆಂಟ್ಸ್ ಹೇಳ್ತಾರೆ, ಮುರಳಿ ನಮ್ಮ ಮಗು ನಮ್ಮ ಮಾತೇ ಕೇಳಿಸ್ಕೊಳ್ತಾ ಇಲ್ಲ ಅಂತ. ನಾನು ಆಗಲೇ ಹೇಳಿದೆ, ಕಮ್ಯುನಿಕೇಷನ್ ರಿಲೇಟೆಡ್ ನಮ್ಮ ರಿಂಗ್ ಫಿಂಗರ್ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ. ನಾನು ಎಷ್ಟು ಭಾಷೆಗಳನ್ನ ಯೂಸ್ ಮಾಡ್ತಾ ಇದ್ದೀನಿ ಅಥವಾ ನನ್ನ ಭಾವನೆಗಳು ಯಾವ ರೀತಿ ಇದೆ ನನ್ನ ಎರಡು ರಿಂಗ್ ಫಿಂಗರ್ಗಳಿಗೆ ಆಧಾರಿತವಾಗಿ ಇರುತ್ತೆ. ಈಗ ನನ್ನ ಮಾತನ್ನು ನಾನು ಒಂದು ಮಗುಗೆ ಹೇಳ್ತಾ ಇದ್ದೀನಿ ಅಥವಾ ನಾನು ಯಾರಿಗೋ ಒಂದು ಮಾತು ಹೇಳ್ತೀನಿ, ಅವ್ರು ನನ್ನ ಮಾತು ಕೇಳಿಸ್ತಾ ಇಲ್ಲ ಅಂತಂದರೆ ನನ್ನ ಬ್ರೈನ್ ಅವ್ರಿಗೆ ಹೇಳುವಂಥ ವಿಚಾರಗಳನ್ನು ಗ್ರಹಿಸುವಂಥ ಶಕ್ತಿ ಹೊಂದಿಲ್ಲ ಅಂತ, ಅದು ನನಗೆ ಅರ್ಥ ಆಗ್ತಾ ಇಲ್ಲ, ಅದಕ್ಕೆ ನಾನು ಹೇ ಅವ್ರು ಹೇಳಿದ್ದನ್ನ ನಾನು ಎಕ್ಸಿಕ್ಯೂಟ್ ಮಾಡೋಕ್ಕಾಗ್ತಾ ಇಲ್ಲ. ಆದರೆ ಪೇರೆಂಟ್ಸ್ಗೆ ಏನು ಇಲ್ಲ ಮುರಳಿ ಅವರೇ, ನಾವು ಹೇಳ್ತಾ ಇದ್ದೀವಿ, ನಮ್ಮ ಮಾತು ಕೇಳ್ತಾ ಇಲ್ಲ ಮಗು, ಇದು ಒಂಥರ ಸರ್ವೇ ಸಾಧಾರಣದ ಪ್ರಾಬ್ಲಮ್ ಥರ ಆಗೋಗ್ಬಿಟ್ಟಿದೆ. ಇಲ್ಲಿ ನಾವೇನು ಮಾಡ್ಕೊಬೇಕು, ಮಗು ಬ್ರೈನ್ ಮೆಕ್ಯಾನಿಸಮ್ನ ಅರ್ಥ ಮಾಡ್ಕೊಳ್ಬೇಕು, ಆ ಇದು ಯಾವ ಪ್ಯಾಟರ್ನಲ್ಲಿ ವರ್ಕ್ ಆಗ್ತಿದೆ ಅಂತ ತಿಳ್ಕೊಳ್ಬೇಕು, ಆ ಪ್ಯಾಟರ್ನ್ಗೆ ನಾವು ಯಾವ ರೀತಿಯಾದಂಥ ಸೊಲ್ಯೂಷನ್ ಕೊಟ್ಟರೆ ಮಾತ್ರ ಅದು ರಿಸಲ್ಟ್ಸ್ ಬರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನಾನು ಯಾರ್ದೋ ಮಾತು ಕೇಳಿಸ್ಕೊಳ್ತಾ ಇಲ್ಲ ಅಂತ ಇದ್ರೆ ನನಗೆ ನೀವು ಯಾವ ಥರ ಇನ್ಪುಟ್ಸ್ ಕೊಡ್ಬೇಕಂತ ಒಂದು ಇನ್ಪುಟ್ ಕೊಟ್ಬಿಡ್ತೀನಿ. ಸೊ ನೀವು ನನಗೆ ಒಂದ್ಸತಿ ವಿಚಾರನ ಹೇಳಿದಿರ ಅಂದಮೇಲೆ ನನಗೆ ರಿಮೈಂಡರ್ಸ್ ಕೊಡಬೇಕು. ಒಂದ್ಸತಿ ವಿಚಾರ ಹೇಳಿದ್ ನನ್ನ ಬ್ರೈನಿಗೆ ಅರ್ಥ ಆಗಿಲ್ಲ, ಅದಕ್ಕೆ ನೀವು ನನಗೆ ರಿಮೈಂಡರ್ಸ್ನ ಮತ್ತೆ ಮತ್ತೆ ಕೊಡ್ತಾ ಹೋಗ್ಬಿಟ್ರೆ ನನ್ನ ಬ್ರೈನ್ ಅದನ್ನ ಕಾರ್ಯಗತಗೊಳಿಸೋಕ್ಕೆ ಸಾಧ್ಯ ಆಗ್ಬಿಡುತ್ತೆ ಅಂತ. ಆಲ್ರೆಡಿ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ ನಾವು, ಈ ರೀತಿಯಾದಂಥ ಸೊಲ್ಯೂಷನ್ಸ್ಗಳನ್ನ ಕೊಡ್ತಾ ಹೋಗ್ತೀವಿ. ಅಂದರೆ ಆಲ್ಟರ್ನೇಟಿವ್ ಆಗಿ ನೀವು ಯಾವ ರೀತಿ ಮಗು ಹತ್ರ ಬಿಹೇವ್ ಮಾಡಬೇಕು, ಅಥವಾ ನಿಮ್ಮ ವೈಫ್ ಹತ್ರ ಇರ್ಬೋದು, ಅಥವಾ ನಿಮ್ಮ ವರ್ಕ್ ಪ್ಲೇಸಲ್ಲಿ ಇರ್ಬೋದು, ನೀವು ಯಾವ ಥರ ಬಿಹೇವ್ ಮಾಡಿದರೆ ಮಾತ್ರ ಆಪೋಸಿಟ್ ವ್ಯಕ್ತಿ ನಿಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾರೆ, ಅವ್ರು ನಿಮಗೆ ಅದನ್ನು ಒಪ್ಪಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಮತ್ತು ಕಾರ್ಯನಿರ್ವಹಿಸ್ತಾರೆ ಅನ್ನೋದನ್ನು ನಾವು ಪ್ರತಿಯೊಂದು ಮಗುಗೂ ಈ ರೀತಿ ವಿಭಿನ್ನವಾಗಿ ವಿಶಿಷ್ಟವಾಗಿಯೇ ಹೇಳ್ಕೊಡುವಂಥದ್ದು ಇರುತ್ತೆ. ಸೊ ಹಾಗಾಗಿ ನಮಗೆ ninety nine to hundred percent best ರಿಸಲ್ಟ್ಸ್ಗಳು ಬರ್ತಿದೆ. ಸೊ ಹಾಗಾಗಿ ನಮಗೆ ಗೂಗಲ್ ರಿವ್ಯೂಸಲ್ಲಿ ಫೈವ್ ಸ್ಟಾರ್ ಸಿಕ್ಕಿದೆ. ಅಂದರೆ ನಮಗೆ ಆ ವ್ಯಕ್ತಿ ಯಾರೇ ನಮ್ಮ ಹತ್ರ ಬಂದಿದ್ದಾರೆ ಅಂದರೂ ಅವ್ರಿಗೆ ರಿಸಲ್ಟ್ ಸಿಗುವ ತನಕ ನಾವು ಅವರಿಗೆ ಗೈಡ್ಲೈನ್ಸ್ಗಳನ್ನ ಕೊಡ್ತಾನೆ ಇರ್ತೀವಿ. ಯಾಕೆ ಅಂದರೆ ಪ್ರತಿಯೊಂದು ಬ್ರೈನಲ್ಲಿ ಒಂದು ಗ್ರಾಸ್ಪಿಂಗ್ ಸ್ಪೀಡ್ ಅಂತ ಇರುತ್ತೆ. ಆಗಲೇ ನೀವು ಕೇಳಿದ್ರಿ ಆ, ಮುರಳಿ ಅವರೇ, ಪಂಚೇಂದ್ರಿಯಗಳು ಯಾವ ರೀತಿ ವರ್ಕ್ ಆಗುತ್ತೆ ಅಂತ, ಅದು ಬ್ರೈನಿಗೆ ಯಾವ ರೀತಿ ಕನೆಕ್ಟ್ ಆಗಿರುತ್ತೆ ಅಂತ. ಈ ಒಂದು ಗ್ರಾಸ್ಪಿಂಗ್ ಸ್ಪೀಡ್ ಏನು ಮಾಡುತ್ತೆ, ಆ, ಕೆಲವೊಬ್ರು ಹಿಂಗೆ ನೋಡ್ತಾ ಇರ್ತಾರೆ, ಒಂದು ವಸ್ತುನ ಹುಡುಕ್ತಾ ಇರ್ತಾರೆ, ಕೆಲವೊಬ್ಬರಿಗೆ ಪಟ್ಟಂತ ಆ ವಸ್ತು ಸಿಕ್ಬಿಡುತ್ತೆ. ಆ ವಸ್ತುಗಳಲ್ಲಿ ಎಷ್ಟೋ ಕೊಂದು ಮಕ್ಕಳಿಗೆ ಅದು ಇಮಿಡಿಯೇಟ್ ಆಗಿ ಸಿಕ್ಬಿಡಲ್ಲ. ಯಾಕೆ ಅಂದ್ರೆ ಆ ಮಗುವಲ್ಲಿ ಗ್ರಾಸ್ಪಿಂಗ್ ಸ್ಪೀಡ್ ಕಡಿಮೆ ಇದೆ ಅಂತ ಅಷ್ಟೇ ಅರ್ಥ ಮಾಡ್ಕೊಳ್ಬೇಕು. ಯಾವಾಗ ಪೇರೆಂಟ್ಸ್ ಆಲ್ರೆಡಿ ಲೈಫಲ್ಲಿ ಮೂವತ್ತು ವರ್ಷ ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟಿರ್ತಾರೆ, ಈ ವಸ್ತುನ ಇದೇ ತರ ಇರುತ್ತೆ, ಇದೇ ತರ ನಾವು ಹುಡುಕ್ಬೇಕು ಅನ್ನೋದು ಅವ್ರ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಅವ್ರು ಹುಡುಕ್ಬಿಡ್ತಾರೆ. ಅಂದ್ರೆ ಆ ಗ್ರಾಸ್ಪಿಂಗ್ ಸ್ಪೀಡ್ ಅವ್ರಿಗೆ ಇನ್ಕ್ರೀಸ್ ಆಗಿದೆ ಅಂತ. ಆದರೆ ನಾವು ಮಗುವಲ್ಲಿ ಗ್ರಾಸ್ಪಿಂಗ್ ಸ್ಪೀಡನ್ನು ಇನ್ಕ್ರೀಸ್ ಮಾಡ್ದೇನೆ ಮಗುವಲ್ಲಿ ಈ ರೀತಿಯಾದಂಥ ಕಂಪ್ಲೇಂಟ್ ಇದೆ, ಅವ್ನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಿಲ್ಲ ಅಂತ ನಾವು ನೆಗೆಟಿವ್ ಆಗಿ ಅವ್ರ ಬಗ್ಗೆ ಹೇಳ್ತಾ ಹೋದಂಗೆ ಹೋದಂಗೆ ಏನಾಗುತ್ತೆ, ಆ ಇರುವಂತಹ ಗ್ರಾಸ್ಪಿಂಗ್ ಸ್ಪೀಡ್ ಕೂಡ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. ಈ ನೂರು ಮಕ್ಕಳಿಗೆ ನಾವು ಈ ರೀತಿಯಾದಂಥ ವಾತಾವರಣ ಕೊಟ್ಟಿದ್ದೀವಿ ಅಂದ್ರೆ, ಬರೀ ಕಂಪ್ಲೇಂಟ್ ನೇಚರಲ್ಲಿ ಬೆಳೆಸಿದೀವಿ ಅಂದ್ರೆ ನೂರಲ್ಲಿ ಐದು ಮಕ್ಕಳು ಸಕ್ಸಸ್ಫುಲ್ ಆಗಿರ್ತಾರೆ. ಯಾಕೆಂದ್ರೆ ಈ ಮಕ್ಕಳಿಗೆ ಗ್ರಾಸ್ಪಿಂಗ್ ಸ್ಪೀಡ್ ಅನ್ನೋದು ಹೈ ಇತ್ತು. ಆ ಇಲ್ಲಮ್ಮ ನನಗೆ ಗೊತ್ತಾಗುತ್ತೆ ಅಂತ ಹೇಳಿ ಒಂದನೇ ಸತಿ ಫೇಲ್ ಆದರೆ ಎರಡನೇ ಸತಿ ಅವ್ರು ವಿನ್ ಆಗುವಂಥ ಕ್ವಾಲಿಟಿ ಅವರ ಮಗುವಿನಲ್ಲಿರುವಂಥ ಗ್ರಾಸ್ಪಿಂಗ್ ಸ್ಪೀಡ್ ಮೇಲೆ ಕನೆಕ್ಟ್ ಆಗಿರುತ್ತೆ. ಇನ್ನು ತೊಂಬತ್ತೈದು ಮಕ್ಕಳಿಗೆ ನಾವು ಸರಿಯಾದಂಥ ವಾತಾವರಣನ ಕೊಟ್ಟು ಆ ಮಗು ಬ್ರೈನ್ ಫಂಕ್ಷನಿಂಗ್ ಯಾವ ಥರ ಇದೆ, ಗ್ರಾಸ್ಪಿಂಗ್ ಸ್ಪೀಡ್ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ, ಒಂದು ಸತಿ ಹೇಳಿದ್ರೆ ಅರ್ಥ ಆಗುತ್ತಾ ಅಥವಾ ಎರಡು ಸತಿ ಹೇಳ್ಬೇಕಾ ಇಲ್ಲ ನಾಲ್ಕು ಸತಿ ಹೇಳ್ಬೇಕಾ, ಈ ಥರದ ಮಕ್ಕಳು ಕೂಡ ಬರ್ತಾರೆ. ಅವಾಗ ನಾವು ಪೇರೆಂಟ್ಸ್ಗೆ ಡಿಫ್ರೆಂಟ್ ಲೆವೆಲ್ ಆದಂತಹ ಎಮೋಷ್ನಲ್ ಸಪೋರ್ಟ್ ಕೊಟ್ಟರೆ ಮಾತ್ರ ಮಗು ಎಮೋಷ್ನಲಿ ತುಂಬ ಸ್ಟ್ರಾಂಗ್ ಆಗುತ್ತೆ. Then only grasping speed increase ಆಗಿಬಿಡುತ್ತೆ. ಸೊ ಒಂದೊಂದು ರೀತಿಯಾದಂತಹ ವ್ಯಕ್ತಿಗೆ ಒಂದೊಂದು ರೀತಿಯಾದಂಥ ಇನ್ಪುಟ್ಸ್ಗಳ ಅವಶ್ಯಕತೆ ಇರುತ್ತೆ. ಸೊ ನಾವು ನಿಮಗೆ ಹೇಳುವಂಥ ಇನ್ಪುಟ್ಸ್ಗಳನ್ನು ಇನ್ನೊಬ್ಬ ಯಾವುದೋ ವ್ಯಕ್ತಿಗೆ ಹೇಳ್ಬಿಟ್ರೆ ಅವ್ರು ನಮ್ಮನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ.
ಅವ್ರು ನಾನು ಹೇಳಿದ್ದನ್ನ ಸಂಪೂರ್ಣವಾಗಿ ಕೇಳಿಸ್ಕೊಳಲ್ಲ. ಆದರೆ ಇದುವರೆಗೂ ಇದ್ದಂತಹ ಒಂದು ಸೈಕಾಲಜಿಕಲ್ ವೇ ಏನಪ್ಪ ಅಂತ ಹೇಳಿದ್ರೆ, ನಮ್ಮದು ಒಂದು ಸ್ಟಡಿ ಇದೆ, ನಮ್ಮದೊಂದು ಮೆಥಡ್ ಇದೆ, ಆ ಮೆಥಡ್ ಪ್ರಕಾರನೇ ನಾವೆಲ್ಲ ವ್ಯಕ್ತಿಗಳನ್ನು ಟ್ರೀಟ್ ಮಾಡ್ತೀವಿ ಅನ್ನೋದು ಇತ್ತು ಇದುವರೆಗೂ. ಈ- ಈ ಒಂದು ಸೈನ್ಸ್ ಅನ್ನೋದು ಫಾರಿನ್ ಪೀಪಲ್ ಇಂಟ್ರೊಡ್ಯೂಸ್ ಮಾಡಿದಂಥ ಒಂದು ಸೈಕಾಲಜಿ. ಅವರು ಮಾಡಿದಂಥ ರಿಸರ್ಚ್ಗಳನ್ನು ನಾವು ನಮ್ಮ ದೇಶದಲ್ಲಿ ಅಳವಡಿಕೆ ಮಾಡ್ಕೊಳಕ್ಕೆ ಹೋಗಿ ಬೆಸ್ಟ್ ರಿಸಲ್ಟ್ಸ್ಗಳನ್ನು ನಾವು ಎಲ್ಲ ಸತಿ ಬಳಕೆ ಮಾಡೋಕ್ಕೆ ಆಗಿಲ್ಲ ಅಥವಾ ತೆಗಿಯೋಕ್ಕಾಗಿಲ್ಲ. ಯಾಕೆ ಅಂದರೆ ಇಲ್ಲಿರೋ ಅಂತಹ ವಾತಾವರಣನೇ ಬೇರೆ, ಇಲ್ಲಿರುವಂಥ ಎಜುಕೇಷನ್ ಸಿಸ್ಟಮ್ಮೇ ಬೇರೆ, ಇಲ್ಲಿರೋಂಥ ಸಂಪ್ರದಾಯಗಳು, ಆ ಒಂದು ಮೌಲ್ಯಗಳೇ ಬೇರೆ. ಹಾಗಾಗಿ ಫಾರಿನಲ್ಲಿ ಯೂಸ್ ಮಾಡಿದಂತಹ ಎಲ್ಲ ವಿಚಾರಗಳು ನಮ್ಮ ದೇಶದಲ್ಲಿ ವರ್ಕ್ ಆಗಲ್ಲ. ಅದಕ್ಕೋಸ್ಕರವಾಗಿ ನಾವು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರುವಂತಹ ಎಲ್ಲ ಗುಣಗಳನ್ನು ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರ ಗೈಡ್ಲೈನ್ಸ್ ಕೊಟ್ಟರೆ ಮಾತ್ರ ಆ ವ್ಯಕ್ತಿ ಅದನ್ನು ತುಂಬ ಸಂತೋಷವಾಗಿ ಸ್ವೀಕರಿಸಿ ಅದನ್ನು ಅವನು ಪಾಲನೆ ಮಾಡೋಕ್ಕೆ ಆಗತ್ತೆ ಅಂತ ಹೇಳ್ತೀವಿ.
ಸರ್, ಅಂದರೆ ಬ್ರೈನ್ ಡೆವಲಪ್ಮೆಂಟ್, ಬ್ರೈನ್ ಪೊಟೆನ್ಷಿಯಲ್ ನಮಗೆ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಡೀಟೇಲ್ಡಾಗಿ ಗೊತ್ತಾಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ. ಜನರಿಗೆ ಇವತ್ತು ಗೊತ್ತಾಗಿರುತ್ತೆ ಇದು ಎಷ್ಟು ಮುಖ್ಯ ನಮಗೆ, ಇದನ್ನು ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ ಇಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಬೆರಳಚ್ಚುಗಳು ನಮ್ಮ ಮೆದುಳಿಗೆ ನೇರವಾಗಿ ಸಂಪರ್ಕವನ್ನು ಹೊಂದಿರೋದ್ರಿಂದ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿಸೋದ್ರ ಮೂಲಕ ನಮ್ಮ ಮೆದುಳಿನ ಪೊಟೆನ್ಷಿಯಲ್ ಏನು ಅಂತ ತಿಳ್ಕೊಬಹುದು, ನಮ್ಮ ಜೀವನವನ್ನು ಸುಗಮವಾಗಿಸ್ಬೋದು ಅಂತ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀವಿ. ಇಂದಿನ ಸಂಚಿಕೆ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.